Kalburgi ನಗರದ ರಾಜಾಪುರ ರಸ್ತೆಯಲ್ಲಿರೋ ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಸೇರಿರೋ 3 ಎಕರೆ 7 ಗುಂಟೆ ಜಮೀನನ್ನು ಕರ್ನಾಟಕ ಪ್ರದೇಶ ಕುರುಬ ಸಂಘಕ್ಕೆ ನೀಡಿರೋ ಸರ್ಕಾರ ಆದೇಶ ಹೊರಡಿಸಿದ್ದು ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನಕ್ಕೆ ಮಾರಕವಾಗಿದ್ದು, ಈ ಕೂಡಲೇ ಸರ್ಕಾರ ತನ್ನ ಆದೇಶ ಹಿಂಪಡೆಯಬೇಕು. ಇಲ್ಲದೆ ಹೋದಲ್ಲಿ ರಾಜ್ಯಾದ್ಯಂತ ಹೋರಾಟ ತೀವ್ರಗೊಳಿಸಬೇಕಾಗುತ್ತದೆ ಎಂದು ಎಸ್ಎಫ್ಐ ಸಂಘಟನೆಯ ಕಾರ್ಯದರ್ಶಿ ಸುಜಾತ ಎಚ್ಚರಿಕೆ ನೀಡಿದರು. ಈ ಕುರಿತು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಹಲವು ದಶಕಗಳಿಂದ ಸರ್ಕಾರಿ ಮಹಾವಿದ್ಯಾಲಯದ ಹೆಸರಿನಲ್ಲಿ 3 ಎಕರೆ 7 ಗುಂಟೆ ಜಮೀನು ಇದೆ. ಆ ಜಮೀನಿನಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ಇರೋ ಕಾರಣಕ್ಕೆ ಜಮೀನನ್ನು ನಮಗೆ ಕೊಡಿ ಅಂತ ಸಂಘದವರು ಮನವಿ ಮಾಡಿದ್ದಕ್ಕೆ ಹಿಂದೆ ಮುಂದೆ ನೋಡದೆ ಸರ್ಕಾರ ಜಮೀನು ನೀಡಿರುವುದು ಖಂಡನೀಯವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಗೌರ್ಮೆಂಟ್ ಅಟೋನಮಸ್ ಕಾಲೇಜ್ ಒಳಗೆ ಏನು 3.5 ಎಕರೆ 7 ಗುಂಟೆ ಜಾಗ ಕುರುಬ ಸಮುದಾಯಕ್ಕೆ ಕೊಟ್ಟರು. ನಮಗೇನು ಕುರುಬ ಸಮುದಾಯಕ್ಕೆ ಏನು ಅಬ್ಜೆಕ್ಷನ್ ಇಲ್ಲ. ನಮ್ಮ ಫ್ರೆಂಡ್ಸು ಅಲ್ಲಿ ಕಲ್ಲರೆಲ್ಲ ಕುರುಬ ಜಾತಿ ಸೇರಿದಾರ ಸ್ಟೂಡೆಂಟ್ಸರ. ನಮ್ದು ಅಷ್ಟೇ, ಅವ್ರಿಗೆ 3 ಎಕರೆಗೆ 30 ಎಕರೆ ಕೊಡ್ರಿ, ಬೇರೆ ಕೊಡಿ ಜಾಗ ಕೊಡ್ರಿ. ನಮ್ಮ ಒಂದು ಕಾಲೇಜು ಶಿಕ್ಷಣಕ್ಕೆ ಸೀಮಿತ ಇರೋ ಹೊರತಾಗಿ ಯಾವುದೇ ಜಾತಿ ಸೀಮಿತ ಅಲ್ಲ. ಸೊ ನಮ್ದು ಆಗ್ರಹ ಅಷ್ಟೇ, ಅದು ವಾಪಸ್ ತೊಗೊಲಿಲ್ಲ ಅಂತಂದರೆ ನಾವು SFI ನೇತೃತ್ವದಿಂದ ಅಥವಾ ಬೇರೆ ಎಲ್ಲ ಸಂಘಟನೆ ಸೇರಿಸಿ ನಾವು ಬೃಹತ್ ಹೋರಾಟವನ್ನು ಮಾಡ್ತೀವಿ ಸರ್.
ಯಾವ ಈ ಕುರು ಸಮಾಜ ಅಂತಂದ್ರಲ್ಲ, ಯಾರಿಗೆ ಕೊಟ್ಟಾರ, ಎಲ್ಲಿ ಯಾವ ದೇವಸ್ಥಾನ ಕೊಟ್ಟಾರ ಏನು?
ಹಾಂ, ಅದು ದೇವಸ್ಥಾನ ಅಂತಲ್ರಿ ಸರ್, ನಮ್ಮದು ಕಾಮರ್ಸ್ ಡಿಪಾರ್ಟ್ಮೆಂಟ್ ಹಿಂದೆ ಅದ ರೀ ಸರ್ 3.5 ಎಕರೆ.
ಅವ್ರು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ತಗೊಂಡಿದ್ದೀವಿ ಅಂತ ಹೇಳ್ತಾರೆ.
ಇಲ್ರಿ ಸರ್, ಅದು ಅಲ್ರಿ ಸರ್. ದೇವ್ರು ಎಂದೂ ಶಿಕ್ಷಣ ಓದಂಥ ಜಾಗ ನಾನು ಕೊಡುವಂತ ಎಂದೂ ಹೇಳಿಲ್ರಿ ಸರ್. ಹಂಗೇನ್ರ ದೇವ್ರು ಹೇಳ್ಯಾನಂದ್ರೆ ನಾವು ಬಿಡ್ತೀವಿ ಸರ್. ಅದು ಶಿಕ್ಷಣ ಕಲಿಬೇಕಾದಂಥ ಜಾಗ ಅದ ಸರ್, ಶಿಕ್ಷಣಕ್ಕೆ ಇರಲಿ ಸರ್.
ನೀವು ಎಲ್ಲಿ ಹೋರಾಟ ಮಾಡ್ಬೇಕಲ್ಲತ್ತೀರಿ ಈಗ?
ಸರ್ ನಾವು ಇನ್ನೂ ಪ್ಲ್ಯಾನ್ ಹಾಕಿಲ್ಲ ರೀ ಸರ್. DCಗೂ ಮಾಡ್ಬೋದು ರೀ, ಅಥವಾ ನಮ್ಮ ಕಾಲೇಜ್
ಇಲ್ಲ, ಹೋರಾಟ ಕೇಳಿದ್ರು.
ಹೋರಾಟ ಎಂದು ಮಾಡ್ತೀವಿ ರೀ ಸರ್. ಸರ್ ನಾವು ಈಗ ಒಂದು ವಾರ ಟೈಮ್ ಕೊಡ್ಲತ್ತೀರಿ ಸರ್ ಅವ್ರಿಗೆ. ಒಂದು ವಾರ ತನಕ ವಾಪಸ್ ತೊಗೊಳ್ಳಿಲ್ಲ ಅಂದ್ರೆ ಮಾಡ್ತೀವಿ ಸರ್ ನೆಕ್ಸ್ಟ್ ಮಾಡಿ.
ಎಲ್ಲಿ ಹೋರಾಟ ಮಾಡ್ತೀರಿ?
ಸರ್ ಒಂದು ನಾವು ಮಾಡಿದ್ರೆ ನಮ್ಮಲ್ಲಿ ಕಾಲೇಜ್ ಎದುರು ಮಾಡ್ತೀರಿ, ಇಲ್ಲಾಂದ್ರೆ DC office ರೀ, ಇಲ್ಲಾಂದ್ರೆ ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಮುತ್ತಿಗೆ ಹಾಕೋಕೆ ಇದು ಮಾಡ್ತೇವೆ. ಹಾಂ.
ಪ್ರಿಯಾಂಕ್ ಖರ್ಗೆ ಅವ್ರ ಮನೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.